ಪರಮಪೂಜ್ಯ raghaveshwara ಮಹಾಸ್ವಾಮೀಜಿಯವರು ಈ ಪೀಠಕ್ಕೆ ಆದ ಮೇಲೆ ಈ ಸಮುದಾಯಕ್ಕೆ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದಿದ್ದಾರೆ. ಬಟ್ಟೆಗೆಟ್ಟವರಿಗೊಂದು ದಿಕ್ಕಾಗಿ ಪರಮಪೂಜ್ಯರು ಪೀಠದಲ್ಲಿ ಅಲಂಕಾರ ಆಗಿದ್ದಾರೆ. ಬಹುತೇಕ ರಾಮಚಂದ್ರಾಪುರ ಪೀಠದ ಪರಮಪೂಜ್ಯರು ಪೀಠಕ್ಕೆ ಬಂದಿರಲಿಲ್ಲ ಅಂತಂದ್ರೆ ಇವಷ್ಟು ಏಕತೆಯನ್ನ, ಈ ಸಮಾವೇಶವನ್ನ ನೋಡಲಿಕ್ಕೆ ಸಾಧ್ಯ ಇರಲಿಲ್ಲ. ಈ ನಾಡಿನಲ್ಲಿ ಗೋವಿಗೆ ಗೋವನ್ನ ಪೂಜೆ ಮಾಡ್ತಾ ಇದ್ದೀವಿ ನಾವು, ಗೋವನ್ ಬಗ್ಗೆ ಮಾತಾಡ್ತಿದ್ವಿ. ಹೇಗೆ ಗೋವಿನಾಗೆ ಬದುಕಬೇಕು ಅನ್ನೋದಕ್ಕೆ ಅವರೇ ಒಂದು ಸಾಕ್ಷಾತ್ ಉದಾಹರಣೆ. ನಿಮಗೆಲ್ಲ ಗೊತ್ತಿದೆ, ನೀವೆಲ್ಲ ಕರುಗಳು, ನೀವೆಲ್ಲ ಏನು ಕರುಗಳು. ನೀವು ಏನ್ ಮಾಡಿದ್ರಿ? ಗೋವಿನ ಕ್ಷೀರವನ್ನ, ಹಾಲನ್ನ ಸೇವನೆ ಮಾಡಿದ್ರಿ. ಇನ್ನು ಕೆಲವರು ಕೆಸಲಿದ್ದುಕೊಂಡು ರಕ್ತವನ್ನು ಸೇವನೆ ಮಾಡ್ಲಿಕ್ಕೆ ಶುರು ಮಾಡಿದರು. ಆದರೂ ಕೂಡ ಮುಖದಲ್ಲಿ ಅದೇ ನಗು, ಅದೇ ನಮ್ಮ raghaveshwara ಮಹಾಸ್ವಾಮೀಜಿಯವರು. ಗಾಳಿ ಬೀಸದ ಜಲದಂತೆ, ಮೋಡವಿಲ್ಲದ ಸೂರ್ಯನಂತೆ, ಬೆಳಗಿದ ದರ್ಪಣದಂತೆ ಮನಸ್ಸನ್ನು ನಿರ್ಮಲ ಇಟ್ಟುಕೊಂಡವರು ಪರಮ ಪೂಜ್ಯರು.